ಅಪ್ಪ, ಆ ಊರಿಂದ ನಡ್ಕೊಂಬರೋ ಅಷ್ಟರಲ್ಲಿ ತಟ್ಟಿ ಮಾರ್ಕೊಂಡು ಸುಸ್ತಾಗೋಯ್ತು. ಈ ಸಾಕಿಯಿಂದನ ಆ ಊರಾಗೆ ಯಾರೂ ತಟ್ಟಿ ತಾಂಬ್ಲಿಲ್ಲ. ಒಂದೂರಾಗ ಒಂದೊಂದು ವ್ಯಾಪಾರ ಮಾಡ್ತೀಯಾ ಅಂತನ ಬಾಯಿಗೆ ಬಂದಂಗೆ ಬೈದ್ಬಿಟ್ರು. ಛೇ, ಈ ಸಾಕಿ ಲೌಡಿನ ಏನು ಮಾಡೋಣಪ್ಪ? ನನಗೆ ನೆನ್ನೆ ದಿವಸ ಅಂತನೂ ನಷ್ಟ ಮಾಡಿಬಿಟ್ಲು. ತಟ್ಟಿ ಹೊತ್ಕೊಂಡೋಗಿ ವ್ಯಾಪಾರ ಮಾಡಿದ್ಕೂ ಅಸ್ಲೂ ಹುಟ್ಲಿಲ್ಲ. ಹಾಂ, ಹೋಗಿ ನಡ್ಕೊಂಡೋಗಿ ಸುಸ್ತಾಗಿ ಬಂದ್ಬಿಟ್ಟೆ. ಥೂ, ಈ ವ್ಯಾಪಾರನೇ ಬೇಡ ಅಂತ ಅನ್ಸೋವಷ್ಟು ಬೇಜಾರಾಯ್ತು ನಿನ್ನೆ ಅಂತನು. ಆ ಸಾಕಿ ಸವಾಸನೇ ಬೇಡಪ್ಪ. ಅವಳು ತಟ್ಟಿ ಹೊತ್ಕೊಂಬರೋದು ಬೇಡ, ನನಗೆ ನಷ್ಟ ಮಾಡೋದು ಬೇಡ ಅವಳು. ಹಾಂ, ನಾನೇ ಹೊತ್ಕೊಂಡು ಹೋಗ್ತೀನಿ, ನಾನೇ ಹೊತ್ಕೊಂಡೋಗಿ ನಾನೇ ಮಾರ್ಕೊಂಬರ್ತೀನಿ. ಅವಳು ಭಾರಿ ಕಿಲಾಡಿ ಮುಂಡೆ. ನೋಡ್ದ, ನನ್ನ ಈ ಊರು ಬಿಡಿಸ್ಬೇಕು ಅಂತ ನಾ ದೆವ್ವ ದ್ವೇಷ ಹಾಕೊಂಬಂದ್ಲು. ದೆವ್ವ ದ್ವೇಷ ಹಾಕೊಂಬಂದು ಶಿಕ್ಷೆ ಕೊಟ್ರೆ ಆ ಶಿಕ್ಷೆಯಿಂದ ತಪ್ಪಿಸ್ಕೊಂಬಕ್ಕೆ ನನಗೇನೆ ಹಿಂಗೆ ಮಾಡ್ಬಿಟ್ಲಲ್ಲ ಇವಳು. ಹಾಂ, ಇವಳಿನ್ನ ಅದು ಏನೇನು ಖತರ್ನಾಕ್ ಮುಕ್ಕ ಮಾಡ್ತಾಳೋ ಏನು ಕತ್ಯೋ. ನನಗಂತೂ ಸಾಕು ಸಾಕಾಗೋಯ್ತು ಈ ಸಾಕಿಯಿಂದನ, ಮನೆಯಾಳ್ ಸಾಕಿ. ಥೂ, ಒಂದು ದಿವಸದ ಕೂಲಿ, ನನ್ನ ವ್ಯಾಪಾರ ಎಲ್ಲ ಹಾಳಾಗೋಯ್ತು ಆ ಮನೆಯಾಳ್ ಸಾಕಿಯಿಂದನ. ಹಾಂ. ಸಣ್ಗೆ ಹಕ್ಕ, ಸಣ್ಗೆ ಹಕ್ಕ, ಮನೇಲಿ ಇದ್ದೀರಾ? ಓ, ಬಾನು ಇದ್ದಂಗಿದ್ದಾಳೆ. ಬಾನು ಬಾರೆ, ಐದಿನಿ ಬಾ ಒಳಕ್ಕೆ. ಅಯ್ಯೋ ರಂಗಂದ ಅಕ್ಕ, ಹೊರಗಡೆ ಇದೆ ಸಣ್ಣದ ಅಕ್ಕ. ಹಾ, ಬನ್ನಿ ಒಳಗಡೆ ಹೋಗೋಣ. ಹ್ಞೂ ಸರಿ, ನಡಿ ನಡಿ. ಅರೆ, ಏನಿದು ಸಣ್ಗೆ ಅಕ್ಕ, ಯಾಕೆ ಏನ್ಗೆ ಆಯ್ತು? ಹಾ, ನಿಮ್ಗೆ ಹುಷಾರಿಲ್ವಾ? ನಿನ್ನೆ ನಿಮ್ದು ಎಲ್ಲೋ ಹೋಗ್ಬಿಟ್ಟಿದ್ರು, ಸಾಕಮ್ಮ ಬೇಗನೆ ಬಂದಿದ್ಲು ಮನೆ ಹತ್ರ. ನಿಮ್ದು ನೋಡಿದ್ರೆ ಕತ್ಲಾದ್ರೂ ಬಂದೇ ಇರ್ಲಿಲ್ಲ. ಅದಕ್ಕೆ ನಮ್ದು ಏನಾಯ್ತು ಅಂತ ಕೇಳಲಿಕ್ಕೆ ಬಂದೆ. ರಂಗಂದ ಅಕ್ಕ ಕೂಡ ಅದಕ್ಕೆ ನಾನು ಕೇಳ್ಬೇಕು ಅಂತ ಬಂದ್ರು. ಹಾ, ಹೆಂಗೆ ಆಯ್ತು? ಯಾಕೆ ಆ ಸಾಕಮ್ಮ ತಟ್ಟಿ ಹೊತ್ಕೊಂಡು ನಿನ್ ಜೊತೆ ಬಂದಿರ್ಲಿಲ್ವಾ ನಿನ್ನೆ ವ್ಯಾಪಾರಕ್ಕೆ? ಹಾ, ಯಾಕೆ ಹೇಳ್ತೀಯ ರಂಗಕ್ಕಯ್ಯ, ಆ ಸಾಕಿ ಮಾಡೋದು ಒಂದೊಂದಲ್ಲ. ಅವಳು ಯಾಕಾದ್ರೂ ತಟ್ಟಿ ಹೊತ್ಕೊಂಡು ವ್ಯಾಪಾರ ಮಾಡಕ್ ಹೋದ್ನೋ ಅನ್ನಿಸ್ಬಿಡ್ತು, ಹಂಗ್ ಮಾಡ್ಬಿಟ್ಲು ಅವಳು. ಬರ್ರಿ ಕುಕ್ಕ ಬರ್ರಿ, ಬಾರೆ ರಂಗಕ್ಕಯ್ಯ, ಬಾನು ಬಾ, ಬಾನು ಕುಕ್ಕ ಬಾ. ಆ, ಏನು ಸಾಕಮ್ಮನ್ ಯಾಕನ ಕರ್ಕೊಂಡು ಹೋದ ಅಂತ ಅನ್ನಿಸ್ಬಿಡ್ತಾ? ಯಾಕೆ ಏನ್ ಮಾಡಿಲಿ? ಆ? ಯಾಕೆ ತಟ್ಟಿ ಹೊತ್ಕೊಂಡ್ ಬರ್ಲಿಲ್ವಾ ಅವಳು ನಿನ್ ಜೊತೆಗೆ? ಆ? ಇನ್ನೂ ಒಂದ್ ವಾರ ಆಗಿಲ್ವಲ್ಲ, ಇನ್ನೂ ಒಂದ್ 2-3 ದಿವಸ ಐತೆ. ಇವತ್ತಿಗೆ ನಾಲ್ಕನೇ ದಿವಸ ಐತೇನೋ ನೆನ್ನೆಗೆ, ಇನ್ನು 3 ದಿವಸ ಐತೆ ಅವಳು ನಿನ್ ಜೊತೆಗೆ ಬರೋದು. ಅಷ್ಟ್ರೊಳಗೆ ಏನ್ ಮಾಡಿದ್ಲೆ? ಹಾ? ಅಯ್ಯೋ, ನಾನು ವ್ಯಾಪಾರಕ್ಕೆ ಅಂತನ ಊರೂರು ಅಲ್ಕೊಂಡು ಹಂಗೆ ಹೋದ್ನ. ಅಲ್ಲಿ ಜಯಮ್ಮ ಅಂತೆ, ಅದೇ ಸಾವ್ಕಾರ ಸಿದ್ದಪ್ಪನ ತಂಗಿ ಕೊಟ್ಟೈತಲ್ಲ, ಅವ್ರ ಊರ್ಗ್ ಹೋದ್ವಿ. ಅವ್ರ ಅತ್ತೆ ಇತ್ತು. ಸಾಕಮ್ಮ ನಮಗ್ ನೋಡಿರಾರೆ ಅಂತನ ಕರ್ಕೊಂಡು ಹೋದ್ಲು. ಆ ಅಜ್ಜಿ ತಟ್ಟಿ ತಾಬೇಕು ಬಾರೆ ಅಂತನ ಕರೀತು. ಹೋದ್ರೆ 25 ರೂಪಾಯಿ ಜೊತೆ ಅಂತ ಹೇಳ್ದೆ. ನಾನು ಒಂದ್ 2 ರೂಪಾಯಿ ಕಮ್ಮಿಗೆ ಮಾಡ್ಕೊಂಡು ತಿನ್ಕಣಕ, ಊರಿಂದ ಊರಿಗೆ ಬರೋಕೆ ಸುಸ್ತಾಗುತ್ತೆ ನಮ್ಗೂ, ಹೊತ್ಕೊಂಡು ಮಾರಿದ್ಕಾದ್ರೆ ಒಂದಿಟ್ಟು ಹುಟ್ಬೇಕು. 23 ರೂಪಾಯಿ ಕೊಡ್ತೀನಿ ಅಂತಂದೆ.
ಅದಕ್ಕೆ ಸಾಕಿ ಏನ್ ಹೇಳ್ಬೇಕು? ಅಲ್ಲ, ಪಕ್ಕದೂರಂಗ್ ನೋಡಿದ್ರೆ 10 ರೂಪಾಯಿ ಜೊತೆ ಕೊಟ್ಟವಳೆ, ಇಲ್ಲಿ 25 ರೂಪಾಯಿ ಜೊತೆ ಹೇಳ್ತಾಳೆ ಅಂತ ಹೇಳ್ಬಿಟ್ಲು. ಅದಕ್ಕೆ ಆ ಒಜ್ಜಿ ಇದ್ದಿದ್ದು ಏನೇ ಹಿಂಗೇನೆ ಮಾಡೋದು, ಆ ವಯಸ್ಸಾಗೈತೆ ಗೊತ್ತಾಗಲ್ಲ ಅಂತಾನೆ ಯಾಮರ್ಸಕ್ ಬತ್ತೀಯೇನೆ ಹಂಗೆ ಹಿಂಗೆ ಅಂತಾನ. ಅಯ್ಯಪ್ಪ, ಬಾಯಿಗೆ ಬಂದಂಗೆ ಬೈದು ಆ ಊರವ್ರಿಗೆಲ್ಲ ಹೇಳವ್ರಿ. ಆ ಊರವ್ರು ಎಲ್ಲಾರು ಬಾಯಿಗೆ ಬಂದಂಗೆ ಬೈದ್ರು ಕಣಕ್ಕ ನನಗೆ. ನಾನು ಯಾಕನ ಓದ್ನೋ ಅನ್ನಿಸ್ಬಿಡ್ತು. ತಿರ್ಗಾ ಅದಕ್ಕೆ ಏನತ್ಲಾಗೆ ಆ ಸಾಕಮ್ಮನ್ ಸವಾಸನೆ ಬೇಡ ಅಂತನ, ಆ ನೀನೇನು ಒತ್ಕೊಂಬರೋದೇನು ಬೇಡ ಅಂತನ ನಾನೇನೆ ಒತ್ಕೊಂಡು ಆ ಊರ್ ಬಿಟ್ಟೇ ಬಂದ್ಬಿಟ್ಟೆ. ಆ ಊರ್ ಬಿಟ್ಟು ಬೇರೆ ಊರಿಗೆ ಹೋಗಿ ವ್ಯಾಪಾರ ಮಾಡ್ಕೊಂಡ್ ಬಂದೆ. ಸುಸ್ತಾಗೋಯ್ತು ನಾನು ಒಬ್ಳಿಗೇನೆ ಮಾಡ್ಕೊಂಡು ಬರೋ ಅಷ್ಟರಲ್ಲಿ. ಪಾಪ ಅಲ್ಲಿ ಬೇರೆನೆ ಬಾಯಿಗೆ ಬಂದಂಗೆ ಅಂತ ಇದ್ದಾರೆ ನನಗೆ. ಅಯ್ಯೋ, ಏನ್ ಮಾಡೋದಪ್ಪ, ಈ ಸಾಕಿ ಹಿಂಗ್ ಮಾಡ್ಬಿಟ್ಲಲ್ಲ ಅಂತನ. ಅದಕ್ಕೆ ಅವಳು ಬೇಡವೇ ಬೇಡ ಅಂತ ಮಧ್ಯಾಹ್ನಕ್ಕೆ ಅವಳನ್ನ ನೀನು ಹೋಗ್ತಾ ನೀನು ತಟ್ಟಿ ಒತ್ಕೊಂಬರೋದು ಬೇಡ, ನನಗೆ ನಷ್ಟ ಮಾಡೋದು ಬೇಡ ಅಂತ ಹೇಳಿ ಕಳಿಸ್ಬಿಟ್ಟೆ. ಅದಕ್ಕೆ ಜಲ್ದ್ ಬಂದೇಳ ಅವಳು. ನಾನು ಕತ್ಲತ್ತು ಬರೋ ಅಷ್ಟೊತ್ತಿಗೆ. ಅಯ್ಯೋ, ಆ ತರ ಮಾಡ್ಬಿಟ್ಲಾ ಸಾಕಮ್ಮ? ಅಯ್ಯೋ, ಭಾರಿ ಕಿಲಾಡಿ ಇದ್ದಾಳೆ ಅವಳು. ತಟ್ಟಿ ಹೊತ್ಕೊಂಡ್ ಬರೋದ್ರಿಂದ ತಪ್ಪಿಸ್ಕೊಳ್ಳೋಣ ಅಂತ ಆ ತರ ಇಲ್ದೇ ಇರೋ ಪಿಟ್ಟಿಂಗ್ ಇಟ್ಟಿದ್ದಾಳೆ ಅಲ್ಲಿ. ಈ ತರ ಮಾಡಿದ್ರೆ ಸಣ್ಣಿ ನನ್ ಬಿಟ್ಬಿಡ್ತಾಳೆ, ತಟ್ಟಿ ಹೊತ್ಕೊಂಡ್ ಬರೋದ್ ಬೇಡ ಅಂತ ಕಳಿಸ್ಬಿಡ್ತಾಳೆ ಅಂತನ. ನೀನು ಹಂಗೆ ಮಾಡಿದ್ಯಲ್ಲ ಸಣ್ಣಿ. ಹಾ, ಅವಳಿಗೆ ಮಕ್ಕುಗ್ದು ನೀನು ರೇಟ್ ಗೀಟು ಎಲ್ಲ ಹೇಳ್ಬೇಡ, ನಿಮ್ದು ಮಾತಾಡಂಗಿಲ್ಲ, ಸುಮ್ನೆ ತಟ್ಟಿ ಹೊತ್ಕೊಂಡ್ ಬರೋದು ಅಷ್ಟೇ ನಿಮ್ದು ಕೆಲಸ ಅಂತ ಹೇಳಿ ಬೈದು ತಟ್ಟಿ ಹೊತ್ಕೊಂಡು ಕರ್ಕೊಂಡು ಹೋಗ್ಬೇಕು ತಾನೇ ನೀನು? ಹಾ, ಯಾಕೆ ಬಿಟ್ ಬಂದೆ ಸಣ್ಣಿ? ಅಯ್ಯೋ ಅಲ್ಲ, ಆ ತರ ಮಾಡಿದ್ರೆ ನಾನು ಏನ್ ಮಾಡೋಣ ಹೇಳೆ ಬಾನು? ಹಾ, ಅವಳು ನಿನ್ನ ಜೊತೆಗೆ ಇಕ್ಕೊಂಡು ಓಡಾಡೋಣ, ಇನ್ನಂತಕ್ಕೆಲ್ಲಾದ್ರೂ ಹೋಗಿ ಇನ್ನೇನಾದ್ರೂ ಹೇಳಿ ಸುಮ್ಮನೆ ನನ್ನ ವ್ಯಾಪಾರ ಹಾಳು ಮಾಡ್ತಾಳೆ ಅಂತನ ಅವಳು ಬೇಡವೇ ಬೇಡ ಅಂತ ಕಳ್ಸೇ ಬಿಟ್ಟೆ. ಹೋದ್ರೆ ಹೋಗ್ಲಿ ಬಿಡತ್ಲಾಗೆ. ಇಷ್ಟು ವರ್ಷ ನಾನು ಒಬ್ಳೆ ತಟ್ಟಿ ಹೊತ್ಕೊಂಡು ಮಾರಿದ್ದೀನಿ, ಇನ್ಮೇಲೂ ಅದನ್ನೇ ಮಾಡ್ತೀನಿ. ಹಾ, ಅವಳ ಸವಾಸನೆ ಬೇಡ ಮನೆಯಾಳಿ. ನನಗೆ ಲಾಭಕ್ಕೆ ನನ್ನ ಅಷ್ಟೇನೆ ಆಯ್ತು ನಿನ್ನೆ ದಿವಸ ಆ ಸಾಕಮ್ಮನಿಂದನ. ಹಾ, ಇದನ್ನ ಪಂಚಾಯತಿ ಮುಖ್ಯಸ್ಥರು ನಾಗಣ್ಣವ್ರಿಗೆ ಹೇಳು, ಹಿಂಗ್ ಮಾಡಿಳು ತಟ್ಟಿ ಹೊತ್ಕೊಂಬ ಹೋಗಕ್ಕೆ ಅಂತ ಹೇಳಿ ಶಿಕ್ಷೆ ಕೊಟ್ಟಿದ್ರೆ ಅಲ್ಲಿ ಬಂದು ಹಿಂಗೆಲ್ಲ ವ್ಯಾಪಾರ ಎಲ್ಲ ಹಾಳು ಮಾಡ್ತಾ ಇದ್ದಾಳೆ. ನಾನ್ ರೇಟ್ ಒಂದ್ ಹೇಳಿದ್ರೆ ಅವಳೊಂದ್ ಹೇಳಿ ಎಲ್ಲ ಅವ್ರ ಬೈಯಂಗ್ ಮಾಡ್ತಾ ಇದ್ದಾಳೆ ಅಂತನ ಹೋಗಿ ದೂರ್ ಕೊಡು ಹೇಳ್ತೀನಿ. ಹಾ, ಸುಮ್ಮನೆ ಬಿಡ್ಬೇಡ ಅಂತಾಳೆ ಸಾಕಿನ. ಇನ್ನೊಂದ್ ಸ್ವಲ್ಪ ಶಿಕ್ಷೆನ ಜಾಸ್ತಿ ಕೊಡ್ತಾರೆ ಅವಾಗ. ಹಾ, ನಾನು ಹೇಳ್ದಂಗ್ ಮಾಡು, ಸುಮ್ಮನೆ ಆಗ್ಬೇಡ ನೀನು. ಅಯ್ಯೋ, ಅವಳು ಈಗ ಜೊತೆಗೆ ಇಕ್ಕೊಂಡೆ ಈಗ ಅನುಭವಿಸಿದೀನಿ. ಇನ್ನ ತಿರುಗಿ ಏನಾದ್ರೂ ಇನ್ನ ಶಿಕ್ಷೆ ಕೊಟ್ರೆ ಬ್ಯಾಡಮ್ಮ, ಅವಳ ಸವಾಸನೇ ಬೇಡ ಅತ್ಲಾಗಿ. ಹೆಂಗಾದ್ರೂ ಹಾಳಾಗಿ ಹೋಗ್ಲಿ ಅವಳು. ನನ್ನ ಪಾಡಿಗೆ ನಾನು ವ್ಯಾಪಾರ ಮಾಡ್ಕೊಂಡು ಇದ್ಬಿಡ್ತೀನಿ. ಅಲ್ಲ, ಲಾಭ ಹೋಗ್ಲಿ, ನನ್ನ ಅಸ್ಲುನು ಬರ್ಲಿಲ್ಲ ಕಣೆ ರಂಗಕ್ಕಯ್ಯ. ಹಾ, ಅಲ್ಲಿ ಯಾರೋ ಒಬ್ರು ಸುಮ್ಮನೆ ಕೊಟ್ಬಿಡು, ಅಲ್ಲೊಂದು ಇಲ್ಲೊಂದು ವ್ಯಾಪಾರ ಮಾಡಬೇಡ ಅಂತ ರೇಗಾಡ್ಬಿಟ್ರು. ನಾನು ಅದಕ್ಕೆ ಅತ್ತಾಗ ಇನ್ ಯಾಕೆ ಅಂತ 10 ರೂಪಾಯಿಗೆನೆ ಒಂದ್ 4 ತಟ್ಟಿ ಅಲ್ಲೇ ಕೊಟ್ಟು ಬಂದೆ ಆ ಜಯಮ್ಮರ ಊರಾಗೆ. ಹಾ, ಹೌದೇನು, ಆ ಜಯಮ್ಮರ ಮನೆಗೆ ಕಣೆ ನನ್ನ ಮಗಳನ್ನ ಕೊಟ್ಟಿರೋದು. ಮಾತಾಡ್ಸಕ್ಕಿಲ್ವ ಇರ್ಲಿಲ್ಲ ಅವಳು? ಹಾ, ಹೌದೇನು, ನನಗ್ ಗೊತ್ತಿಲ್ಲಮ್ಮ, ನಿನ್ ಮಗಳನ್ನ ಜಯಮ್ಮನ ಮಗುಗೆ ಕೊಟ್ಟಿರೋದು. ಹ್ಞೂ ಕಣೆ, ಅದೇ ಮನೆಗೇನೆ, ಜಯಮ್ಮರ ಮನೆಗೇನೆ ನನ್ನ ಮಗಳನ್ನ ಕೊಟ್ಟಿರೋದು. ಹಾ, ಅವಳು ಇರ್ಲಿಲ್ವೇನೋ, ಇದ್ದಿದ್ರೆ ಪಾಪ ಉಂಬಕ್ ಪಂಬಕ್ ಇಕ್ಕಿ ಕಳ್ಸಿರಾಳು. ಹಾ, ಹೋಗ್ಲಿ ಬಿಡು, ನಾನು ಇನ್ಮೇಲೆ ಆ ಊರಿಗೆ ಹೋಗ್ಬಾರ್ದು ಅಂತ ಅನ್ಕೊಂಡ್ಬಿಟ್ಟಿದೀನಿ ಆ ಸಾಕಿ ಮಾಡಿರೋ ಇದ್ರಿಂದನ. ಹಾ. ಅಯ್ಯೋ ಸಣ್ಣ ಅಕ್ಕ, ಅವಳು ಸವಾಸನೆ ಬೇಡ ಅಂತ ನಿಮ್ದು ಏನಾದ್ರೂ ಸುಮ್ನೆ ಹಾಕ್ಬಿಟ್ರೆ ಆ ಸಾಕಿ ಇನ್ನು ಮೆರಿತಾಳೆ ಅಷ್ಟೇ. ನಮ್ದಕ್ಕೆ ಹೆದರ್ಕೊಬಿಟ್ಲು ಆ ಸಣ್ಣಿ ಅಂತ. ಹಾ, ಸುಮ್ನೆ ಬಿಡಬೇಡಿ, ಹೋಗಿ ದೂರ್ ಕೊಡಿ. ಈ ತರ ಎಲ್ಲ ವ್ಯಾಪಾರ ಹಾಳ್ ಮಾಡಿ ನಷ್ಟ ಮಾಡಿದಾಳೆ, ನಷ್ಟ ಯಾರು ಕೊಡ್ಬೇಕು? ಅವಳ ಹತ್ರ ನಷ್ಟ ತುಂಬಿಸ್ಕೊಡಿ ಅಂತ ಹೇಳು. ಹಾ, ನಾನು ಹೇಳೋದು ಸರಿಯಾಗಿ ಐತಿ. ಈಗ ನಿನ್ಗೆ ಆಗಿರೋ ನಷ್ಟನ ಅವಳ ಹತ್ರನೇ ಕಟ್ಟಿಸ್ತಾರೆ ದಂಡನ. ಹಾ, ಸುಮ್ನೆ ನೀನು ಹೋಗಿ ದೂರ್ ಕೊಡು ಹೇಳ್ತೀನಿ. ನೀವ್ ಶಿಕ್ಷೆ ಕೊಟ್ಟಿದ್ಯೇನೋ ಅವಳು ಮಾಡಿದ್ಯೇನೋ ಅಂತನ ಹೋಗಿ ಅವ್ರನ್ನೇ ಪ್ರಶ್ನೆ ಮಾಡು. ಹಾ, ಸರಿಯಾಗಿ ಅವಳಿಗೆ ಇಕ್ತಾರೆ, ಹಿಂಗೆಲ್ಲ ಮಾಡಿದ್ಯಾ ಅಂತನ ಸರಿಯಾಗಿ ಅವಳ ಹತ್ರನೇ ದಂಡ ಕಟ್ಟಿಸ್ತಾರೆ. ದಂಡ ಕಟ್ಟಕ ಅವಳ ತಗಿ ಇನ್ನೆಲ್ ಬರುತ್ತ ರಂಗಕ್ಕಯ್ಯ, ಅವಳೇ ತಿರ್ಕೊಂಡ್ ತಿಂತಾಳೆ. ಹಾ, ಸುಮ್ನೆ ಯಾತಕತ್ತ ಅವಳ ಸವಾಸನೆ ಬ್ಯಾಡ ಅಂತ ಸುಮ್ನಾಗನ ಅಂತಿದ್ದೀನಮ್ಮ. ಸುಮ್ನಾಗ್ಬೇಡ, ಬಾ, ನಾವು ಇದ್ದೀವಿ, ಬಾ. ನಾನು ಬಾನು ಇಬ್ರು ಬರ್ತೀವಿ, ಹೇಳ್ತೀವಿ ಆ ಅಣ್ಣಾರ್ಗೆ. ಹಾ, ಮುಖ್ಯಸ್ಥರಿಗೆ ಹೇಳ್ತೀವಿ, ಬಾ. ಹೌದು, ನಾನು ಬರ್ತೀನಿ, ಬಾ ಸಂಜೆ ಅಕ್ಕ, ಬಾ ಹೋಗೋಣ. ಏನ್ ಯೋಚನೆ ಮಾಡ್ತಾ ಇದೀಯ? ಬಾರಿ, ನಾವಿದ್ದಂಗೆ ನೀನೇ ಕೆದಕ್ಕೆಂತ್ಯಾ, ಬಾ. ಸರಿ ನಡೀರಿ, ಹೋಗಿ ಅವ್ರ ಮನೆ ಹತ್ರ ಹೇಳೋಣ. ಅರೇ ಮುಖ್ಯಸ್ಥರೇ, ಮುಖ್ಯಸ್ಥರೇ, ಮನೇಲಿ ಇದ್ದೀರಾ?
ಯಾರಮ್ಮ ಅದು? ಹಾ, ಇದ್ದೀನಿ, ಯಾಕೆ?
ಸ್ವಲ್ಪ ಅರ್ಜೆಂಟ್, ಸ್ವಲ್ಪ ಹೊರಗಡೆ ಬನ್ನಿ ಇಲ್ಲಿ, ಏನೋ ಹೇಳ್ಬೇಕಾಗಿತ್ತು ನಿಮ್ದಕ್ಕೆ, ಬನ್ನಿ ಅಣ್ಣ.
ಅಯ್ಯೋ, ಊಟ ಮಾಡ್ತಾ ಇದ್ದೀನಿ, ಇರಮ್ಮ ಒಂದು ನಿಮಿಷ. ಹಾ, ಊಟ ಮಾಡಿ ಬರ್ತೀನಿ, ಕುತ್ಕೊಂಡಿರ್ರಿ ಅಲ್ಲಿ ಹೊರಗೇನೆ. ಹಾ, ಬಂದೆ ಬಂದೆ.
ಅಯ್ಯೋ, ನಿಮ್ದು ಊಟ ಆಮೇಲೆ ಮಾಡಿವ್ರಂತೆ, ಬನ್ನಿ ಈಗ. ಹಾ, ಒಂದು ಸಮಸ್ಯೆ ಬಂದ್ಬಿಟ್ಟಿದೆ, ಬನ್ನಿ ಬೇಗ.
ಅಯ್ಯೋ, ಈ ಬಾನುದೊಂದು ಕಾಟನಪ್ಪ, ಏನಾನ ಹೇಳಕ್ ಬಂದ್ರೆ ಅರ್ಜೆಂಟ್ ಅರ್ಜೆಂಟ್ ಮಾಡುತ್ತಪ್ಪ ಈ ಅಮ್ಮ. ಹಾ, ಸ್ವಲ್ಪ ಸಮಾಧಾನನೇ ಇಲ್ಲ.
ಅಯ್ಯೋ ಮುಖ್ಯಸ್ಥರೇ, ಸಾಮಾನ್ದು ದಾನ ಆಮೇಲೆ ಮಾಡಿವ್ರಂತೆ, ಬೇಗ ಬನ್ನಿ ಇಲ್ಲಿ ಈಗ. ಏನೋ ಒಂದು ಬೇಗ ಹೇಳ್ಬೇಕು ನಿಮ್ದಕ್ಕೆ, ಬನ್ನಿ ಬನ್ನಿ ಬೇಗ. ಅಯ್ಯೋ ಬಾನು, ಅದು ಸಾಮಾನ್ದು ದಾನ ಅಲ್ಲ ಕಣೆ, ಸಮಾಧಾನ. ಏನೇನೋ ಮಾತಾಡ್ತೀಯಲ್ಲ ನೀನು. ಯಾವ್ದೋ ಒಂದು ದಾನ, ಸುಮ್ಮನೆ ಹಿರಿ ರಂಗುಂದಾಕ. ಈಗ ಅದು ಮುಖ್ಯ ನಿಮ್ದಕ್ಕೆ ಹೇಳಿ? ಹಾ, ಆ ಸಾಕಿ ಮೇಲೆ ದೂರ್ ಕೊಡೋದು ಮುಖ್ಯ ತಾನೆ? ಅದಕ್ಕೆ ತಾನೇ ನಮ್ದಕ್ಕೆ ಬಂದಿರೋದು ಇಲ್ಲಿ ಸಣ್ಣಿಗೆ ಸಂಗೆ ಹಾಕನ ಕರ್ಕೊಂಡು. ಸುಮ್ಮನೆ ನಿಂತ್ಕೊಳ್ಳಿ. ಹ್ಞೂ ಸರಿನಮ್ಮ, ಸುಮ್ಮನೆ ನಿಂತಿದ್ದೀನಿ. ಬಾರಣ ಬಾ, ಈ ಬಾನು ಬಿಟ್ರೆ ಬೇರೆ ಇನ್ನೇನೇನೋ ಮಾತಾಡ್ತಾಳೆ, ಬಾ ಜಲ್ದು.
ಏನಮ್ಮ ಬಾನು, ಅರ್ಜೆಂಟ್ ಕರ್ದಲ್ಲ, ಅಯ್ಯ ನೆಮ್ಮದಿಯಾಗಿ ಉಂಬಕ್ಕೂ ಬಿಡ್ಲಿಲ್ಲ ನೀನು. ಹಾ, ಏನ್ ಬಂದಿರೋದು? ಮೂರು ಜನನು ಬಂದಿದ್ದೀರಾ? ಏನಮ್ಮ ಸಣ್ಣಮ್ಮ, ಏನ್ ಸಮಸ್ಯೆ?
ಅಯ್ಯೋ, ಈಗ ಊಟಕ್ಕೆ ಮಾಡಿ ಬಂದ್ರಿ ತಾನೆ? ಹಾ.
ಹ್ಞೂ, ಬೇಗ ಬೇಗ ಉಂಡು ಬಂದಮ್ಮ. ನೀನ್ ಹಂಗೆ ಅವಸರ ಮಾಡ್ದಲ್ಲ, ಬರ್ರಿ ಬರ್ರಿ ಅಂತಾನ, ಅದಕ್ಕೆ.
ಓ ನಾಗಣ್ಣವ್ರೆ, ಈ ಸಣ್ಣಿಗೆ ಜೊತೆಗೆ ಆ ಸಾಕಮ್ಮ ತಟ್ಟಿ ಹೊತ್ಕೊಂಡು ಹೋಗ್ಬೇಕು ಅಂತೇಳಿ ಶಿಕ್ಷೆ ಕೊಟ್ಟಿದ್ರಲ್ಲ ಒಂದ್ ವಾರ. ಹಾ, ಆದ್ರೆ ಅವಳು ನೋಡಿಲಿ ಸಣ್ಣ ವ್ಯಾಪಾರನೇ ಹಾಳು ಮಾಡ್ತಾ ಇದ್ದಾಳಂತೆ.
ಹೌದಾ? ಯಾಕೆ, ಏನು ಹಾಳು ಮಾಡಿಲ್ಲಮ್ಮ ಸಣ್ಣಮ್ಮ? ಹಾ, ಏನು ಹಾಳು ಮಾಡ್ತು ಸಾಕಮ್ಮ?
ನಾನು ವ್ಯಾಪಾರ ಮಾಡಕ್ಕಂತ ಕರ್ಕೊಂಡು ಹೋಗಿದ್ರೆ ಅಲ್ಲಿ ನಾನೊಂದು ರೇಟ್ ಹೇಳಿದ್ರೆ ಅವಳು ಅಲ್ಲಿ ಅಷ್ಟು ಕೊಟ್ಟೆ, ಇಲ್ಲಿ ಇಷ್ಟು ಕೊಡ್ತೀಯ, ಇವ್ರಿಗೊಂದು ನ್ಯಾಯ ಅವ್ರಿಗೊಂದು ನ್ಯಾಯ ಮಾಡ್ತೀಯ, ಒಂತಾಗ ಎರಡು ರೇಟ್ ಮಾಡ್ತೀಯ, ಹಂಗೆ ಹಿಂಗೆ ಅಂತ ಹೇಳ್ತಾಳೆ. ಅವ್ರು ತಟ್ಟಿ ತಾಮರು ಬಾಯಿಗೆ ಬಂದಂಗೆ ಬೈದು, ಎರಡೆರಡು ವ್ಯಾಪಾರ ಮಾಡ್ತೀಯಲ್ಲ ಗೊತ್ತಾಗಲ್ಲ ಅಂತ ಬಾಯಿಗೆ ಬಂದಂಗೆ ಬೈದ್ಬಿಟ್ರು ಒಂದು ಊರಾಗೆ, ಆ ಜಯಮ್ಮರ ಊರಾಗೇನೆ. ಹಾ, ಅಲ್ಲಿ ಒಂದು ನಾಲ್ಕು ತಟ್ಟಿನ 10 ರೂಪಾಯಿ ಜೊತೆ ಹಂಗೆ ಕೊಟ್ಟು ಬರ್ಬೇಕಾಯ್ತು, ಯಾಕಂದ್ರೆ ಅವ್ರು ಜಗಳ ಮಾಡ್ಬಿಟ್ರು. ಆ ಊರಾಗ ಅಷ್ಟು ಮಾರಿದ್ಯಂತೆ ಅಂತಾನೆ ಹೇಳಿ ಬೈದ್ಬಿಟ್ರು. ಅದಕ್ಕೆ ನಾನು ಹೋದ್ರೆ ಹೋಗ್ಲಿ ಅಂತನ, ನನಗೇನೆ ನಷ್ಟ ಆದ್ರೂ ಆಗ್ಲಿ ಅಂತ ಕೊಟ್ಟು ಬಂದೆ. ಯಾರ ಅವ್ರ ಬೈಸ್ಕೊಂತಾರೆ ಅಂತನ. ಅದಕ್ಕೆ ಸಾಕಮ್ಮ ನನ್ನ ಜೊತೆಗೆ ತಟ್ಟಿ ಹೊತ್ಕೊಂಬರೋದೇ ಬೇಡ ಅಂತ ನಾನು ಅವಳು ಕಳಿಸೇ ಬಿಟ್ಟೆ. ಈಗ ನೀವೇ ನ್ಯಾಯ ಕೊಡಿಸ್ಬೇಕು ನನಗೆ, ನಷ್ಟ ಆಗೈತೆ ಸಾಕಮ್ಮನಿಂದನ. ನೋಡಿ, ನಿಮ್ದು ಶಿಕ್ಷೆಗೆ ಕೊಟ್ರಿ. ಅದೇ ಸಾಕಮ್ಮ ನೋಡಿ ಎಂತ ಕೆಲಸ ಮಾಡ್ತಾ ಇದ್ದಾಳೆ ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳೋಕೆ. ಅದಕ್ಕೆ ಅವಳಿಗೆ ಏನಾದ್ರೂ ಸರಿಯಾಗಿ ಶಿಕ್ಷೆ ಕೊಡ್ಬೇಕು. ಈಗ ನೀವು ಪಂಚಾಯತಿಗೆ ಕರೆಸಬೇಕು ಆ ಸಾಕಮ್ಮಂಗೆ. ಈ ತರ ಎಲ್ಲ ಮಾಡಿದಾಳಲ್ಲ, ಈ ಸಣಿಗೆ ಹಕ್ಕಾಗೆ ಆಗಿರೋ ನಷ್ಟ ಅವಳಿಂದನೇ ನೀವು ಕೊಡಿಸ್ಬೇಕು.
ಹೌದಾ ಸಾಕಮ್ಮ ಹಂಗೆ ಮಾಡ್ಬಿಡ್ತಾ? ಆ ಎಮ್ಮಗಂತೂ ಒಂದಿಷ್ಟು ಬುದ್ಧಿನೇ ಬರಲ್ಲಪ್ಪ. ಎಷ್ಟು ಹೇಳ್ಬೇಕು, ಅದೆಷ್ಟು ಪಂಚಾಯತಿ ಆಗ್ಯಾವೋ ಏನೋ ಆ ಎಮ್ ನಾವು. ಹಾಂ, ನನಗಂತೂ ಸಾಕಾಗಿ ಹೋಗೈತೆ. ಸರಿ ನಡೀರಿ, ಪಂಚಾಯತಿ ಕಟ್ಟೆ ತಕ್ಕೆ ಬರಕ್ಕೆ ಹೇಳ್ ಕಳಿಸ್ತೀನಿ ಆ ಎಮ್ಮನ್ನ. ಅದೇನು ಅಂತನ ಕೇಳೋಣ. ಹಾಂ, ಒಬ್ರ ಕಡೆಯಿಂದನೇ ಕೇಳ್ಬಿಟ್ಟು ಯಾವುದು ಹೇಳೋಕ್ಕಾಗಲ್ಲ. ಆ ಎಮ್ಮನ ಕರೆಸಿ ಮಾತಾಡ್ತೀನಿ, ನಡೀರಿ.
ಈಗಲೇ ಬರ್ಬೇಕು, ನಡೀರಿ ಅಂತ ಹೇಳಿ ಸುಮ್ಮನೆ ಆದ್ರೆ ಆಗಲ್ಲ. ಪಾಪ ಸಣಿಗೆ ಹಕ್ಕಾಗೆ ಅನ್ಯಾಯ ಆಗಿದೆ.
ಆಯ್ತಮ್ಮ, ಈಗಲೇ ಬರ್ತೀನಿ, ನಡೀರಿ. ಓ, ಈ ಹೆಂಗಸ್ರ ಒಂದೊಂದಲ್ಲ ಕಣಪ್ಪ. ಈ ಸಾಕಮ್ಮಗೆ ಇರು, ಸರಿಯಾಗಿ ಹೇಳ್ತೀನಿ. ಹಾಂ, ಇನ್ನೊಂದ್ಸಲ ಹಿಂಗೆಲ್ಲ ಮಾಡಬಾರ್ದು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.